ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ಶ್ರೀರಾಮ ನೆನೆಸ್ತಾ ಇವತ್ತಿನ ರಾಮಾಯಣ ಕಥೆನ ಕೇಳೋಣ. ಇವತ್ತು ರಾಮಾಯಣದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಆಗತ್ತೆ. ಸೊ ಯಾವ ರೀತಿ ಆಯ್ತು, ಯಾರೆಲ್ಲ ನಿಂತು ನಡೆಸ್ಕೊಟ್ರು, ಯಾರಿಗೆಲ್ಲ ಆ ರಾಮನ ಪಟ್ಟಾಭಿಷೇಕ ನೋಡೋ ಸೌಭಾಗ್ಯ ಸಿಕ್ತು ಅಂತ ತಿಳ್ಕೊಳ್ಳೋಣ. ನಿನ್ನೆ ದಿನ ನಾವು ನೋಡಿದ್ವಿ, ವಾನರ ಪತ್ನಿಯರನ್ನು ಕರ್ಕೊಂಡು ಸೀತೆ ಅಯೋಧ್ಯೆ ಕಡೆ ಬರ್ತಾಳೆ. ಎಲ್ಲಾ ರೀತಿಯ ಮಂಗಳಕರವಾದ ಸ್ನಾನ ಮಾಡ್ಕೊಂಡು ಎಲ್ಲಾ ರೀತಿಯ ಆಭರಣಗಳನ್ನ ತೊಟ್ಕೊಂಡು ತಯಾರಾಗಿ ಶ್ರೀರಾಮ ಸೀತೆ ಸಮೇತವಾಗಿ ಎಲ್ಲ ವಾನರ ಸಮ್ಮುಖದಲ್ಲಿ ಹಾಗೆ ವಿಭೀಷರು ಎಲ್ಲರೂ ಸೇರ್ಕೊಂಡು ಸಭಾಭವನಕ್ಕೆ ಹೋಗ್ತಾರೆ. ಅಲ್ಲಿ ರಾಮನ ಪಟ್ಟಾಭಿಷೇಕ ಮಾಡಕ್ಕೆ ಶತ್ರುಘ್ನ ಸುಗ್ರೀವನಿಗೆ ಹೇಳ್ತಾನಂತೆ, ಸುತ್ತಲೂ ಇರೋ ನದಿಗಳು ಹಾಗೆ ಸಮುದ್ರಗಳ ಜಲ ಬೇಕು ಅಂತ, ಅಂದ್ರೆ ಪವಿತ್ರ ಜಲ ಬೇಕು ಅಂತ ಎಲ್ಲಾ ವಾನರು ಒಂದೊಂದ್ ದಿಕ್ಕಿನೆಡೆಗೆ ಹಾರಿ ಏನು ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಒಟ್ಟು 105 ನದಿಗಳ ಜಲಗಳನ್ನ ತಗೊಂಡ್ ಬರ್ತಾರಂತೆ. ಹಾಗೆ ಉತ್ತರ ದಿಕ್ಕಿಗೆ ಸ್ವತಃ ಹನುಮಂತನೇ ಹಾರಿ ನಾಲ್ಕೂ ದಿಕ್ಕಿನಿಂದ ಯಾರ್ಯಾರೆಲ್ಲ ಜಲಗಳು ತಂದಿದ್ರು, ಸೊ ಸ್ಪೆಷಲಿ ಉತ್ತರ ದಿಕ್ಕಿನ ಕಡೆಗೆ ಹನುಮಂತ ಹೋಗಿ ಕುಂಭ ಅಂತ ಬರತ್ತೆ. ಕುಂಭ ಅಂದ್ರೆ ಮಡಕೆ, ಅದು ರತ್ನಮಯವಾಗಿದ್ದು ಅದ್ರಲ್ಲಿ ನೀರು, ಇವಾಗ ನಾವು ಮುಂಚೆ ಕಾಲದಲ್ಲೆಲ್ಲ ಅನ್ಕೋತೀವಿ ತಾಮ್ರದ ಪಾತ್ರೆಯಲ್ಲಿ ನೀರ್ ಕುಡಿಬೇಕು, ಆರೋಗ್ಯ ಚೆನ್ನಾಗಿರತ್ತೆ, ಎಷ್ಟೊಂದು ಕಾಯಿಲೆಗಳು ಬರೋದಿಲ್ಲ ಅಂತ. ಸೊ ಅಂತ ಉತ್ತಮವಾದ ರತ್ನಮಯವಾದ ಕುಂಭದಲ್ಲಿ ಜಲನ ತಗೊಂಡ್ ಬರ್ತಾನಂತೆ. ಹಾಗೆ ವಶಿಷ್ಠರು, ವಾಮದೇವರು, ಜಬಾಲಿ ಎಲ್ಲರೂ, ಜಾಂಬವಂತ ಎಲ್ರು ಮುಂದಾಗಿ ರಾಮನ ಪಟ್ಟಾಭಿಷೇಕನ ನೋಡ್ತಿರ್ತಾರಂತೆ. ವಶಿಷ್ಠರ ಒಂದು ಇದ್ರಲ್ಲಿ ಅಧಿಕಾರದಲ್ಲಿ, ಅಂದ್ರೆ ಅವರು ಶಾಸ್ತ್ರೋಕ್ತವಾಗಿ ಅವರು ಕುಲಪುರೋಹಿತರು, ಹಾಗಾಗಿ ಅವರ ಒಂದು ಇರುವಂತ ಸಮಯದಲ್ಲಿ ಯಾವ ರೀತಿ ವ್ಯವಸ್ಥಿತವಾಗಿ ಸಾಂಪ್ರದಾಯಿಕವಾಗಿ ಪಟ್ಟಾಭಿಷೇಕ ಆಗ್ಬೇಕು ಅದೆಲ್ಲವೂ ಆಯ್ತಂತೆ. ಯಾಕ್ ಮುಂಚೆನೆ ಶ್ರೀರಾಮ ಮನಸ್ ಮಾಡ್ಲಿಲ್ಲ ಪಟ್ಟಾಭಿಷೇಕ ಅಂದಾಗ, ಇಲ್ಲಿ ಬೇರೆ ಪುರಾಣಗಳನ್ನ ಕೇಳಿದಾಗ ಅವರು ಬೇರೆ ಆಚಾರ್ಯರು ತುಂಬಾ ತಿಳ್ಕೊಂಡಿರೋರು ಹೇಳೋದು ರಾಮಾಯಣ ಕೇಳಕ್ಕೆ ತುಂಬಾ ಹಿತವಾಗಿರತ್ತೆ, ತುಂಬಾ ಚೆನ್ನಾಗಿರತ್ತೆ, ಕಣ್ಮುಂದೆನೆ ಕಟ್ಟಿದೇನೋ ರಾಮಾಯಣ, ನಮ್ ಮುಂದೆನೆ ನಡೀತಿದೆ ಅನ್ನೋ ತರ ಇರತ್ತೆ. ಸೊ ನಾನು ಓದಿಬಿಟ್ಟು ಹೇಳ್ತಿರೋದು, ಹಾಗಾಗಿ ಅಷ್ಟೊಂದು ಹೇಳಿ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಇದು ನಾರ್ಮಲ್ ಆಡು ಭಾಷೆಯಲ್ಲಿ ಹೇಳೋ ತರ ಹೇಳ್ತೀವಿ, ಅವರು ಕಣ್ಣಿಗೆ ಕಾಣೋ ತರಾನೇ ರಾಮಾಯಣನ ಹೇಳ್ತಾರೆ. ಸೊ ಆತರ ನಾನ್ ರಾಮಾಯಣದಲ್ಲಿ ಕೇಳಿದ್ದು, ರಾಮನ ಭಕ್ತರು ಅಂದ್ರೆ ದೇವರ ಭಕ್ತರು ಯಾರಿರ್ತಾರೆ ಅವ್ರಿಲ್ದೆ ದೇವರ ಒಂದು ಪಟ್ಟಾಭಿಷೇಕ ಆಗ್ಬೇಕಂದ್ರೆ, ಅಂದ್ರೆ ಭಕ್ತರ್ಗೆ ಹೆಂಗ್ ದೇವ್ರು ಮೋಸ ಮಾಡಕ್ ಆಗತ್ತೆ? ಇವಾಗ ನಾನ್ ಒಂದ್ ದೇವ್ರ ಭಕ್ತ ಅಂತ ಅಂದ್ರೆ ದೇವ್ರು ನನ್ನ ಭಕ್ತಳು ಅಂತ ಸ್ವೀಕಾರ ಮಾಡಿದ್ರೆ ನಾನ್ ಇಲ್ದೆ ದೇವ್ರ ಹೆಂಗ್ ಪಟ್ಟಾಭಿಷೇಕ ಮಾಡ್ಕೋತಾನೆ, ಭಕ್ತರ್ಗ್ ಮೋಸ ಮಾಡ್ದಂಗ ಆಗತ್ತೆ. ಸೊ ಹಾಗಾಗಿ ಭರತ ರಾಮನ ದೊಡ್ಡ ಭಕ್ತ, ಸಹೋದರ ಆದ್ರೂ ಅವನ್ ಮೇಲೆ ತುಂಬಾ ಗೌರವ, ತುಂಬಾ ಒಂದು ತಂದೆ ಸ್ಥಾನದಲ್ಲಿ ನೋಡ್ತಿದ್ದ, ತುಂಬಾ ಪ್ರೀತಿ. ಹಾಗಾಗಿ ಭರತ ಇಲ್ದೇನೆ ದಶರಥ ರಾಮನ ಪಟ್ಟಾಭಿಷೇಕ ಮಾಡ್ಬೇಕು ಅನ್ಕೊಂಡ. ಹನುಮಂತ ಅವನ್ಕಿಂತನೂ ದೊಡ್ಡ ಭಕ್ತ, ಅವನಿಲ್ದೇನೂ ನಡ್ದು ಹೋಗ್ಬಿಡ್ತಿತ್ತು ರಾಮನ ಪಟ್ಟಾಭಿಷೇಕ. ಹಾಗಾಗಿ 14 ವರ್ಷದ ಹಿಂದೆ ಶ್ರೀರಾಮನೇ ಆ ಪಟ್ಟನ ಏರಕ್ಕೆ, ಅಂದ್ರೆ ಸಿಂಹಾಸನನ ಏರಕ್ಕೆ ಮನಸ್ ಮಾಡಿರ್ಲಿಲ್ಲ. ಇವಾಗ ಎಲ್ರೂ ಅಲ್ಲಿದ್ದಾರೆ, ಅಂದ್ರೆ ರಾಮನ ಭಕ್ತರು ಎಲ್ರೂ ಅಲ್ಲಿದ್ದಾರೆ. ಎಷ್ಟು ಚಟ್ಪಡಿಸ್ತಿದ್ದ ದಶರಥ ಶ್ರೀರಾಮನ ಪಟ್ಟಾಭಿಷೇಕ ಮಾಡ್ಬೇಕಂತ. ಅವನಿಗೆ ಸ್ವರ್ಗದಿಂದ ಬರೋ ಭಾಗ್ಯ ನೀಡಿದಂತೆ ಶ್ರೀರಾಮಚಂದ್ರ, ಅಂದ್ರೆ ವಿಷ್ಣು ಅವತಾರ ಆಗಿ ಸ್ವರ್ಗದಿಂದ ರಾಮನ ಪಟ್ಟಾಭಿಷೇಕ ನೋಡೋ ಭಾಗ್ಯ ನೀಡಿದಂತೆ. ಯಾಕಂದ್ರೆ ಎಲ್ಲರ್ಕಿಂತ ಹೆಚ್ಚಿಗೆ ಆಸೆ ಪಟ್ಟು ಶ್ರೀರಾಮನ ಸಿಂಹಾಸನದಲ್ಲಿ ನೋಡ್ಬೇಕು ಅಂತ ಆಸೆ ಪಟ್ಟಿದ್ದೇ, ಅಷ್ಟು ಒದ್ದಾಡಿದ್ದೇ ದಶರಥ. ಅವನಿಲ್ದೆ ಅವನ್ ಕಣ್ಣಿಗೆ ಕಾಣಿಸ್ಲಾರ್ದೇನೆ ನಡೆದು ಹೋದ್ರೆ ಮತ್ತೆ ಅವನ್ ಪ್ರೀತಿಗೆ ಮೋಸ ಮಾಡ್ದಂಗಾಗತ್ತೆ. ಹಾಗಾಗಿ ಈಗ ಎಲ್ರೂ ಇದ್ದಾರೆ, ಹನುಮಂತ ಇದ್ದಾನೆ, ಸುಗ್ರೀವ ಇದ್ದಾನೆ, ಅಂಗದ, ಮೂರು ಜನ ಸಹೋದರಿ ಇದ್ದಾರೆ, ಲಕ್ಷ್ಮಣ, ಭರತ, ಶತ್ರುಘ್ನ, ಹಾಗೆ ಸೀತಾದೇವಿ ಇದ್ದಾಳೆ, ಮೇಲೆ ಸ್ವರ್ಗದಿಂದ ದಶರಥ ನೋಡ್ತಿದ್ದಾನೆ. ಸೊ ಎಲ್ಲರ ಮಧ್ಯೆ ಶ್ರೀರಾಮ ತಾನೇ ಇಚ್ಛಿಸಿ ಆ ಪಟ್ಟಣ ಸ್ವೀಕಾರ ಮಾಡ್ದ. ಹಾಗೆ ಎಲ್ಲ ಅವರು ಇಚ್ಛಾಂಶ ವಂಶದವರು ಕೂತ್ಕೊಂಡು ಆಡಳಿತ ನಡೆಸಿದಂತ ಸಿಂಹಾಸನದ ಮೇಲೆ ಶ್ರೀರಾಮಚಂದ್ರ ಕೂತ್ಕೊಳ್ಳಲ್ಲ. ಇದು ಯಾರಿಗೂ ಗೊತ್ತಾಗಲ್ಲ, ಯಾಕಂದ್ರೆ ಮನುಷ್ಯರು ಕೂತಲ್ಲಿ ದೇವ್ರು ಕುಂದ್ರೋದು ಯೋಗ್ಯವಲ್ಲ ಅಂತ. ಸೊ ಇಂದ್ರ ದೇವ್ರೇ ದಿವ್ಯವಾದ ಸಿಂಹಾಸನನ ಕಳಿಸ್ಕೊಡ್ತಾರಂತೆ, ಅದು ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ದೇವರ ಸ್ಥಾನನೇ ಉತ್ತಮ ಸ್ಥಾನ, ಅಲ್ಲಿ ಸಾಮಾನ್ಯ ಮನುಷ್ಯರು ಕೂತಲ್ಲಿ ದೇವ್ರ ಕೂತ್ರೆ ಅದ್ ಅಪವಿತ್ರ ಆಗತ್ತೋ ಏನೋ, ಸೊ ನನಗ್ ಗೊತ್ತಿಲ್ಲ. ಆದ್ರೆ ಇಂದ್ರ ದೇವ್ರು ದಿವ್ಯವಾದ ಸಿಂಹಾಸನನ ಕಳಿಸ್ಕೊಡ್ತಾರಂತೆ. ಹಾಗೆ ಪಟ್ಟಾಭಿಷೇಕ ಆದ್ಮೇಲೆ ಬ್ರಾಹ್ಮಣರಿಗೆ ಎಲ್ಲರಿಗೂನು, ಮೊದ್ಲಾಗಿ ಬ್ರಾಹ್ಮಣರಿಗೆ ಸಾಕಷ್ಟು ಧಾನ್ಯಗಳನ್ನ, ಹಾಗೆ ವಜ್ರ ವೈಡೂರ್ಯಗಳನ್ನ, ಮುತ್ತು ರತ್ನಗಳನ್ನ ಎಲ್ಲವನ್ನು ದಾನ ಮಾಡ್ತಾನಂತೆ ಶ್ರೀರಾಮ. ಮಿಕ್ಕೆಲ್ಲರಿಗೂ ದಾನ ಮಾಡ್ತಾನಂತೆ. ಸೀತೆಗೆ ಅವನಿಗಿಷ್ಟ ಆಗಿರೋ ಒಂದು ಮುತ್ತಿನ ಹಾರನ ಕೊಟ್ಬಿಟ್ಟು, ಇದು ನಿನಗೆ, ನಿನ್ಗ್ ಯಾರ್ ಅತಿ ಪ್ರಿಯ ಅವ್ರಿಗೆ ನೀನ್ ಕೊಡ್ಬೋದು ಅಂತ ಹೇಳ್ತಾನಂತೆ. ಸೊ ಸೀತೆ ಎರಡನೇ ಸಾರಿ ಯೋಚನೆ ಮಾಡ್ದೇನೆ, ಅಂದ್ರೆ ನಾವು second thought, second thinking, second opinion ಅಂತ ಹೇಳ್ತೀವಲ್ಲ, ಸೊ ಆ ಎರಡನೇ ಬಾರಿ ಯೋಚನೆ ಮಾಡ್ದೇನೆ ಹನುಮಂತನ ಕರೆದ್ಬಿಟ್ಟು ಆ ಮುತ್ತಿನ ಹಾರನ ಹನುಮಂತನಿಗೆ ಕೊಡ್ತಾಳಂತೆ. ಅಂದ್ರೆ ಇಲ್ಲಿ ನಾವ್ ಒಂದ್ ಅರ್ಥ ಮಾಡ್ಕೋಬೇಕು, ರಾಮ ನೇರವಾಗಿನೇ ಹನುಮಂತನಿಗೆ ಕೊಡ್ಬೋದಿತ್ತು. ಅಲ್ಲಿ ರಾಮ ಮತ್ತೆ ಸೀತೆ ಸಾಕ್ಷಾತ್ ವಿಷ್ಣು ಮತ್ತೆ ಲಕ್ಷ್ಮಿ ಆಶೀರ್ವಾದ ಅನುಗ್ರಹ ಎರಡನ್ನೂ ಪಡೆದು ಅದು ಹನುಮಂತನ ಕೈಗೆ ಸೇರ್ತು. ಯಾಕಂದ್ರೆ ಅವನು ಪರಮ ಭಕ್ತ. ಸೊ ಶ್ರೀರಾಮ ಹೇಳ್ತಾನಂತೆ, ನೀವು ಎಲ್ರೂ ಈ ಇದೊಂದು ಅಧರ್ಮದ ಹೊರೆ ಏನಿತ್ತು ಭೂಮಿ ಮೇಲೆ ಅದನ್ನ ಹೋಗ್ಲಾಡ್ಸಕ್ಕೆ ನೀವೆಲ್ರೂ ಸಹಾಯ ಮಾಡಿದ್ದೀರಾ, ಎಲ್ರೂ ಸೇವೆ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ನಾನ್ ಮುಕ್ತಿ ಕೊಡ್ತೀನಂದ್ರೆ ಸಾಕಾಗಲ್ಲ, ನೀವೆಲ್ರೂ ನನ್ ಜೊತೆ ವೈಕುಂಠಕ್ ಬರ್ಬೋದು ಅಂತ. ಅಂದ್ರೆ ವೈಕುಂಠದಲ್ಲಿ ಜಾಗ ಕೊಡ್ತಾರಂತೆ ಅಲ್ಲಿರೋ ವಾನರಿಗೆ, ಅಯೋಧ್ಯೆ ಜನರಿಗೆ, ಎಲ್ಲರಿಗೂ. ಆದ್ರೆ ಹನುಮಂತ ಮಾತ್ರ ಅದನ್ನ ನಿರಾಕರಿಸ್ತಾನೆ. ಯಾಕಂದ್ರೆ ಅವನು ರಾಮನ ಅವತಾರ ಏನ್ ಭೂಮಿ ಮೇಲೆ ನೋಡಿದ್ದ ಅದು ಹಂಗೆ ಅವನಿಗೆ ಇರ್ಬೇಕು ಅಂತ. ಅದಕ್ಕೆ ಹನುಮಂತ ಚಿರಂಜೀವಿ ಆಗಿದ್ದು. ಬೇರೆ ಯಾವ ಅವತಾರನೂ ನೋಡಕ್ ಇಷ್ಟ ಇಲ್ಲ ಅಂತಲ್ಲ, ರಾಮನ ಅವತಾರ ನೋಡಿ ಅಷ್ಟೊಂದು ಕರುಣಾಮಯಿ ಆಗಿರೋ ರಾಮನ ನೋಡಿ ಸೊ ಅವನು ಮತ್ತೆ ಹೋಗಿ ಮತ್ತೆ ಜನ್ಮ ತಾಳೋದ್ ಬೇಡ ಅಂತ. ಸೊ ಶ್ರೀರಾಮ ಹನುಮಂತನಿಗೆ ಕೇಳ್ತಾನಂತೆ, ನೀನ್ ವೈಕುಂಠಕ್ಕೆ ಬರಲ್ಲ ಅಂದ್ರೆ ನಿನಗ್ ಏನ್ ಬೇಕು ಕೇಳು ಅಂತ. ಅದಕ್ಕೆ ಹನುಮಂತ ಯಾವ ಆಸ್ತಿ ಕೇಳಲಿಲ್ಲ, ಯಾವ ರಾಜ್ಯದ ರಾಜ್ಯಭಾರನೂ ಕೇಳಲಿಲ್ಲ, ಯಾವ ಸಂಪತ್ತು ಸಿರಿ ಸುಖ ಯಾವ್ದನ್ನೂ ಕೇಳಲಿಲ್ಲ. ಮೇ ಬಿ ನಮ್ ಕಣ್ಣೆದುರುಗಡೆ ದೇವ್ರು ಬಂದು ನಿಂಗ್ ಒಂದ್ ಸೂಪರ್ ಪವರ್ ಕೊಡ್ತೀನಿ ಏನ್ ಬೇಕಂದ್ರೆ ನಾವ್ ಏನೇನೋ ಏನೋ ಮಟೀರಿಯಲ್ಸ್ ಥಿಂಗ್ಸ್ ನ ಕೇಳ್ಬಿಡ್ತೀವಿ ಅನ್ಸತ್ತೆ. ಆದ್ರೆ ಹನುಮಂತ ಕೇಳಿದ್ದೇನಂದ್ರೆ, ಪ್ರತಿ ಕ್ಷಣ ಪ್ರತಿ ದಿನ ನಿನ್ನ ಮೇಲಿನ ಭಕ್ತಿ ದ್ವಿಗುಣ ಆಗ್ಬೇಕು, ಅಂದ್ರೆ ಅದ್ ಹೆಚ್ಚುತ್ತಾನೆ ಇರ್ಬೇಕು. ಈಗ ನಾನೇನ್ ಭಕ್ತಿ ಸೇವೆ ಮಾಡ್ತೀನಿ ಅದೆಲ್ಲ ತುಂಬಾ ಕಡಿಮೆ ಅನಿಸ್ತಿದೆ ನಂಗೆ, ಯಾವತ್ತು ನಿನ್ನಲ್ಲಿ ನನ್ ಭಕ್ತಿ ಸ್ಥಿರವಾಗಿರ್ಬೇಕು. ಅಂದ್ರೆ ಇವಾಗ ನಮ್ ಮೈಂಡ್ ಸೆಟ್ ಹೆಂಗಂದ್ರೆ, ನಮ್ಗೆ ಏನೋ ಒಂದ್ ಕೆಲ್ಸ ಆಗ್ಬೇಕಂದ್ರೆ 21 days 48 days ಪೂಜೆ ಮಾಡೋದು, ಅವಾಗ ತುಂಬಾ ಪೂಜೆ ಮಾಡೋದು, ಆ ಕೆಲ್ಸ ಆದ ತಕ್ಷಣ ಮತ್ತೆ ದೇವ್ರನ್ನ ಮರೆತ್ ಬಿಡೋದು, ಸುಮ್ನೆ ಏನೋ ದೇವಸ್ಥಾನಕ್ ಹೋಗ್ಬೇಕು ಕೈ ಮುಗಿಬೇಕು, ಆ ರೀತಿ ಮನಸ್ಥಿತಿ. ಆದ್ರೆ ಹನುಮಂತ ಹಾಗಲ್ಲಂತೆ, ಕೇಳ್ಕೊತಾನಂತೆ ಅವನು, ನೀನ್ ಏನಾದ್ರೂ ನಂಗ್ ಕೊಡ್ಬೇಕು ಅಂತ ಇದ್ರೆ ಪ್ರತಿ ಕ್ಷಣ ಪ್ರತಿ ದಿನ ನಿಮ್ಮಿಬ್ಬರ ಮೇಲಿನ ಭಕ್ತಿ ಅದು ದ್ವಿಗುಣ ಆಗ್ತಿರ್ಬೇಕು. ನಾನ್ ಇವಾಗ ನಿಮ್ಮನ್ನ ಪೂಜೆ ಮಾಡೋದು ಅಥವಾ ಆರಾಧಿಸೋದು ಅದು ತುಂಬಾ ಕಡಿಮೆ ಅನ್ಸತ್ತೆ ಅಂತ. ಅಂದ್ರೆ ಅವನ್ ಏನ್ ಬೇಕಾದ್ರೂ ಕೇಳ್ಬೋದಿತ್ತು. ಅದಕ್ಕೆ ನಾವೆಲ್ರೂ ಹನುಮಂತ ದೇವ್ರ ಹತ್ರ ಕೇಳಿದ್ರೆ, ಹನುಮಂತ ದೇವ್ರು ವಿಷ್ಣುವಿನ ಹತ್ರ ಅಥವಾ ಶ್ರೀರಾಮನ ಹತ್ರ ಕೇಳಿದ್ರೆ ಶ್ರೀರಾಮನಿಗೆ ಹನುಮಂತನ ಮೇಲೆ ಪ್ರೀತಿ ಜಾಸ್ತಿ ಆಗತ್ತಂತೆ. ಸಾಮಾನ್ಯವಾಗಿ ಭಗವಂತನ ಹತ್ರ ಏನೂ ಕೇಳ್ಬಾರ್ದು ಅಂತ ಹೇಳ್ತಾರೆ, ಯಾಕಂದ್ರೆ ಭಗವಂತ ನಮ್ಮಿಂದ ದೂರ ಹೋಗ್ತಾನೆ, ಅಂದ್ರೆ ಅದ್ ಒಂದ್ ರೀತಿ ವ್ಯವಹಾರ ಆಗ್ಬಿಡತ್ತೆ. ಇವ್ರಿಗೆ ನಾನ್ ಬೇಡ, ನನ್ನಿಂದ ಆಗೋ ಕೆಲಸ ಬೇಕು ಅಥವಾ ನನ್ನಿಂದ ಏನೋ ಬಯಸ್ತಿದ್ದಾರೆ ಇವ್ರು, ನನ್ನನ್ ಬಯಸ್ತಿಲ್ಲ ಅಂತ ದೇವ್ರು ನಮ್ಮಿಂದ ದೂರ ಹೋಗ್ತಾನಂತೆ. ಆದ್ರೆ ಇಲ್ಲಿ ಶ್ರೀರಾಮ ಹನುಮಂತಂಗೆ ಹೇಳ್ತಾನಂತೆ, ಪ್ರತಿ ಕ್ಷಣ ಪ್ರತಿದಿನ ನಮ್ಮ ಮೇಲಿನ ಭಕ್ತಿ ನಿಂಗೆ ಹೆಚ್ಚಾಗತ್ತೆ, ನೀನ್ ಎಷ್ಟು ಕೇಳಿದ್ರುನು ನೀ ಎಷ್ಟು ಕೇಳ್ತೀಯ ಅಷ್ಟು ನಿನ್ ಮೇಲಿನ ಭಕ್ತಿ ಅಂದ್ರೆ ಪ್ರೀತಿ ಹೆಚ್ಚಾಗತ್ತೆ ನಂಗೆ ನಿನ್ ಮೇಲೆ ಅಂತ ಶ್ರೀರಾಮ ಹನುಮಂತನಿಗೆ ಕೊಟ್ಟಿರುವಂತ ವರ ಅದು. ಹಾಗಾಗಿ ನಾವು ಹನುಮಂತನ ಹತ್ರ ಏನ್ ಕೇಳಿದ್ರು ಶ್ರೀರಾಮನ್ ಕಡೆ ಹನುಮಂತ ಹೋಗಿ ಕೇಳ್ತಾನೆ. ಅವಾಗ ಶ್ರೀರಾಮನು ನಮ್ಮಿಂದ ದೂರ ಹೋಗಲ್ಲ. ಸೊ ನಮ್ಮ ಮೇಲಿನ ಪ್ರೀತಿ ಕರುಣೆನೂ ಕಡಿಮೆ ಆಗಲ್ಲ.
ಸೊ ಈ ರೀತಿ ಎಲ್ಲರಿಗೂ ಶ್ರೀರಾಮ ವೈಕುಂಠದಲ್ಲಿ ಸ್ಥಾನ ಕೊಡ್ತಾನಂತೆ. ಹಾಗೆ ಶ್ರೀರಾಮಚಂದ್ರ ಮತ್ತೆ ಸೀತಾದೇವಿ ಸಮೇತವಾಗಿ ಅವನು ಆಡಳಿತ ನಡೆಸಿದ್ದು 11,000 ವರ್ಷ ಸೀತಾದೇವಿ ಸಹಿತವಾಗಿ ಅವನು ಆಡಳಿತ ನಡೆಸಿದ. ಆಮೇಲೆ ಮುಂದೆ 700 ವರ್ಷ ಏನಿದೆ ಮತ್ತೆ ಸೀತೆ ವನವಾಸಕ್ಕೆ ಹೋಗ್ತಾಳೆ. ಸೊ ಅದು ಮುಂದಿನ ಕತೆ, ಅದನ್ನ ನಾಳೆ ಓದ್ಬಿಟ್ಟು ತಿಳಿಸ್ತೀನಿ. ಸೊ ಪಟ್ಟಾಭಿಷೇಕ ಆದ್ಮೇಲೆ ಶ್ರೀರಾಮಚಂದ್ರ ಒಟ್ಟು 11,700 ವರ್ಷ ಆಡಳಿತ ನಡೆಸಿದಂತೆ ಅಯೋಧ್ಯೆಯಲ್ಲಿ. ಆಮೇಲೆ ಅವನೇ ಸ್ವಯ ಇಚ್ಛಿಸಿ ಅವನ ಅವತಾರಕ್ಕೆ ಕೊನೆ ಹಾಡಿ ಮತ್ತೆ ಮುಂದಿನ ಅವತಾರದಲ್ಲಿ ಕೃಷ್ಣ ಅವತಾರದಲ್ಲಿ ಜನಿಸ್ತಾನೆ. ಸೊ ನಾವ್ ಇವಾಗ್ಲೂನು ರಾಮರಾಜ ಅಂತ ಹೇಳ್ತೀವಿ. ರಾಮರಾಜ ಹೆಂಗಿರ್ಬೋದಲ್ಲ, ನಮ್ಗೊಂದ್ ಇಮ್ಯಾಜಿನೇಷನ್ ಬರಲ್ಲ. ಎಷ್ಟಲ್ಲಿ ಸಮೃದ್ಧವಾಗಿ ಇತ್ತು ಅಂದ್ರೆ ಪರ್ವತಗಳು, ಬೆಟ್ಟ ಗುಡ್ಡಗಳು ಎಲ್ಲವೂ ಮಾತಾಡ್ತಿದ್ದಂತೆ. ಸಾಮಾನ್ಯ ಮನುಷ್ಯರಿಗೂ ದೇವ್ರು ಕಾಣಿಸ್ತಿದ್ರಂತೆ. ಇವಾಗ ನಾವು ಎಷ್ಟು ವರ್ಷ ತಪಸ್ ಮಾಡಿದ್ರು ಮೇ ಬಿ ನಮಗ್ ದೇವ್ರು ಮಾತಾಡೋದು ಕೇಳ್ಸಲ್ಲ ಅನ್ಸತ್ತೆ. ಸೊ ರಾಮರಾಜ ಅಂತ ಇವಾಗ್ಲೂನು ನಮ್ಮ ಇಂಡಿಯಾದಲ್ಲಿ ಕರೆಯೋದು ರಾಮರಾಜ ಅಂತ. ಸೊ ರಾಮನ್ ರಾಜ್ಯದಲ್ಲಿ ತುಂಬಾ ಕರುಣೆ, ತುಂಬಾ ಪ್ರೀತಿ, ಎಲ್ಲಾ ರೀತಿ ಸೌಕರ್ಯಗಳು, ಒಳ್ಳೆತನ, ಧರ್ಮ ಎಲ್ಲವೂ ಇತ್ತಂತೆ. ಸೊ ಮುಂದೆ ಏನಾಯ್ತು, ಯಾಕೆ ಸೀತಾದೇವಿ ಕಾಡಿಗೆ ಹೋದ್ಲು, ನಿಜವಾಗ್ಲೂ ಹೋಗಕ್ಕೆ ಕಾರಣ ಏನು, ಅದಕ್ಕೆ ಯಾರ್ ಮೂಲ ಕಾರಣ, ಇದೆಲ್ಲವನ್ನ ನಾಳೆ ದಿನ ಮತ್ತೆ ರಾಮಾಯಣ ಓದ್ಬಿಟ್ಟು ನಿಮ್ಗೆಲ್ಲ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ನಮ್ಮ ಭಕ್ತಿನೂ ಕೇವಲ ನಮ್ ಕೆಲಸ ಆಗೋರು ಮಾತ್ರ ಅಲ್ದೇನೆ ಹನುಮಂತ ದೇವ್ರ ತರ ಪ್ರತಿದಿನ ಪ್ರತಿ ಕ್ಷಣ ದೇವ್ರ ಭಕ್ತಿ ಮಾಡೋಣ, ರಾಮನ್ ಭಕ್ತಿ ಮಾಡೋಣ. ಸೊ ಅದರಿಂದ ಎಲ್ಲರಿಗೂ ಒಳ್ಳೇದಾಗತ್ತೆ. ರಾಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.